ಸ್ನೇಹಿತರೆ, ನಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ, ನಮ್ಮ ಉದ್ಯೋಗ ಚೆನ್ನಾಗಿಲ್ಲ, ನಮ್ಮ ರೈತರು ನಮ್ಮ ಬೆಳೆಗಳು ಚೆನ್ನಾಗಿಲ್ಲ, ನಮಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ತುಂಬ ತೊಂದರೆ ಇದೆ, ನಾವು ಏನು ಮಾಡುವುದು ಎಂದು ತುಂಬ ಚಿಂತೆಯಲ್ಲಿ ಇರುತ್ತೇವೆ. ಆ ಸಮಯದಲ್ಲಿ ಏನು ಮಾಡಬೇಕು, ಇದಕ್ಕೆ ಇದಕ್ಕೆ ಏನಾದರೂ ಉಪಾಯವಿದೆಯೇ ಎಂದು ತಿ ಎಂದು ನೀವು ಯೋಚಿಸುತ್ತಿದ್ದರೆ ಖಂಡಿತವಾಗಿಯೂ ಇದಕ್ಕೆ ಒಂದು ಉಪಾಯವಿದೆ. ಆ ಉಪಾಯ ಏನೆಂದರೆ ನೋಡೋಣ ಸ್ನೇಹಿತರೆ. ಈಗ ನಾವು ಮಕ್ಕಳಿಗೆ ಹೇಗೆ ದೃಷ್ಟಿ ತೆಗೆಯುತ್ತೇವೋ, ಇದು ಎಲ್ಲರ ಮನೆಯಲ್ಲಿಯೂ ಚಿಕ್ಕ ಮಕ್ಕಳಿರುವಾಗ ಎಲ್ಲ ದೊಡ್ಡವರಾದ ಮೇಲೆಯೂ ದೃಷ್ಟಿಯನ್ನು ತೆಗೆಯುವ ಒಂದು ನಿಯಮ ನಮ್ಮ ಎಲ್ಲ ಭಾರತೀಯ ಸಂಸ್ಕೃತಿಯಲ್ಲಿ ಇದ್ದೇ ಇದೆ. ಹಾಗೆಯೇ ನಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲೂ ದೃಷ್ಟಿಯನ್ನು ತೆಗೆಯುವುದು ಇದೆ. ಇದು ಪ್ರಕೃತಿಯಿಂದಲೇ ನಮಗೆ ಸಿಗುವಂತಹ ದೃಷ್ಟಿ ಇದೆ. ಪ್ರಕೃತಿಯ ಶಕ್ತಿಯೇ ನಮಗೆ ಅದು ಆರ್ಥಿಕ ಪರಿಸ್ಥಿತಿಯನ್ನು ಉತ್ತಮ ಮಾಡುವಂತಹ ಶಕ್ತಿಯನ್ನು ಕೊಡು ಕೊಡುತ್ತದೆ. ಪ್ರಕೃತಿಯಿಂದಲೇ ಸಿಗುತ್ತದೆ. ನಮ್ಮ ಮನೆಯಲ್ಲೇ ಇರುವಂತಹ ವಸ್ತುವಿನಿಂದ ನಾವು ಹೇಗೆ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಒಳ್ಳೆಯದು ಮಾಡುವುದು ಏನು ಎಂದು ನೋಡುವುದಾದರೆ, ಅದಕ್ಕೆ ನಾವು ಒಂದು ಸಣ್ಣ ಒಂದು ಉಪಾಯ. ಇದಕ್ಕೇನು ದುಡ್ಡು ಖರ್ಚು ಮಾಡುವ ಅಗತ್ಯವಿಲ್ಲ. ಇದರಿಂದ ನಾವು ಏನು ಹೊರಗಡೆ ಹೋಗಿ ದೂರಕ್ಕೆ ಹೋಗಿ ಮಾಡುವ ಅಗತ್ಯವಿಲ್ಲ. ಮನೆಯ ಹತ್ತಿ ಮನೆಯಲ್ಲೇ ಮಾಡಬಹುದು. ಮನೆಯಿಂದಲೇ ಇರುವ ವಸ್ತು. ಅದಕ್ಕೇನು ತುಂಬ ಚಿಂತೆ ಪಡುವ ಏನು ಅಗತ್ಯವಿಲ್ಲ. ಅದು ಸಣ್ಣ ಒಂದು ವಸ್ತುವಿನಿಂದ ನಾವು ಮಾಡಬಹುದು, ಸಾಲವನ್ನು ತೀರಿಸಿಕೊಳ್ಳ ತೀರಿಸಿಕೊಳ್ಳಬಹುದು. ಕೆಲವರು ನಮ್ಮ ಮಿಡ್ ಮಿಡಿಲ್ ಕ್ಲಾಸ್ನವರಿಗೆ ನಮಗೆ ಸಾಲ ಬೇಕೇ ಬೇಕಾಗುತ್ತದೆ. ನಮಗೆ ಉದ್ಯೋಗಕ್ಕೆ ಸಾಲ ಮಾಡೇ ಮಾಡುತ್ತೇವೆ. ಆದರೆ ಕೆಲವರು ತಮ್ಮ ಐಷಾರಾಮಿ ಜೀವನಕ್ಕಾಗಿ ಕ್ಕಾಗಿ ಸಾಲವನ್ನು ಮಾಡುತ್ತಾರೆ. ಇದು ಸರಿಯಲ್ಲ ಸ್ನೇಹಿತರೆ, ಇದು ತಪ್ಪು. ನಮ್ಮ ಆರ್ಥಿಕ ಪರಿಸ್ಥಿತಿ ಒಳ್ ಒಳ್ಳೆಯದಾಗಬೇಕಾದರೆ ನಾವು ಕೆಲಸ ಮಾಡಿ ಅದನ್ನು ಹೇಗೆ ಉದ್ಯೋಗದಲ್ಲಿ ಮ ಹೇಗೆ ಒಳ್ಳೆಯದು ಮಾಡುವುದು, ರೈತರಾದರೆ ಹೇಗೆ ನಾವು ನಮ್ಮ ಬೆಳೆಯಲ್ಲಿ ಉತ್ಪತ್ತಿಯನ್ನು ಒಳ್ಳೆಯದು ಮಾಡುವುದು, ಇದನ್ನೆಲ್ಲ ಮಾಡಬೇಕು. ಇದನ್ನೆಲ್ಲ ಯೋಚಿಸಿಕೊಳ್ಳ ಕೊಳ್ಳಬೇಕು. ಆದರೂ ಇದರಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ನಮ್ಮ ಕೆ ವ್ಯವಸಾಯದಲ್ಲಿ ನಾವು ಮಾಡುವುದಾದರೆ ಆರ್ಥಿಕ ಪರಿಸ್ಥಿತಿ ನಾವು ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಅನ್ನುವವರು ಈ ಒಂದು ರೆಮಿಡೀಸನ್ನು ನೋಡಿಕೊಳ್ಳೋಣ ಸ್ನೇಹಿತರೆ. ಇಲ್ಲ, ನಾವು ನಮಗೆ ಬೇರೆಯವರಾದರೆ ನ ಬೇರೆಯವರು ಏನು ತೆಗೆದುಕೊಂಡರು ನಾವು ತೆಗೆದುಕೊಳ್ಳಬೇಕು, ನಾವು ಚೆನ್ನಾಗಿರಬೇಕು, ಎಲ್ಲರಿಗೂ ಚೆನ್ನಾಗಿರಬೇಕೆಂದು ಆಸೆ ಇರುತ್ತದೆ. ಆದರೆ ನಾವು ಕಷ್ಟಪಟ್ಟು ದುಡಿದು ನಾವು ಚೆನ್ನಾಗಿರಬೇಕು. ಹೀಗೆ ಸಾಲ ಮಾಡಿ ಏನು ದುಡಿಯದೆಯೇ ನಾವು ಸಾಲ ಮಾಡಿ ಮಾಡಿ ಹೋದರೆ ಅದರಿಂದ ಹಾಗೆ ಮಾಡಬೇಡಿ, ದಯವಿಟ್ಟು ಹಾಗೆ ಮಾಡಬೇಡಿ. ನಾವು ಕಷ್ಟಪಟ್ಟು ದುಡಿದು ಸಾಲವನ್ನು ತೀರಿಸಲು ನಮಗೆ ಸಾಧ್ಯವಾದರೆ ಮಾತ್ರ ನಾವು ಸಾಲವನ್ನು ಮಾಡಬೇಕು. ಕೆಲವೊಮ್ಮೆ ನಮಗೆ ಕೆಟ್ಟ ದೃಷ್ಟಿ ಬೀಳುತ್ತದೆ, ಅದರಿಂದಲೂ ಸಾಲವನ್ನು ಕಟ್ಟುವುದು ಸ್ವಲ್ಪ ಹೇಗೆ ಮಕ್ಕಳಿಗೆ ದೃಷ್ಟಿ ಬೀಳುತ್ತೋ ಹಾಗೆಯೇ ಆರ್ಥಿಕ ಪರಿಸ್ಥಿತಿಗೂ ದೃಷ್ಟಿ ಬೀಳುತ್ತದೆ, ಮನೆಗೂ ದೃಷ್ಟಿ ಬೀಳುತ್ತದೆ. ಆ ದೃಷ್ಟಿಯನ್ನು ಹೇಗೆ ತೆಗೆಯುವುದು ಎಂಬುದನ್ನು ನಾವು ನೋಡಿಕೊಳ್ಳೋಣ ಸ್ನೇಹಿತರೆ. ಈಗ ಕೆಲವೊಮ್ಮೆ ಹೇಗಾಗುತ್ತದೆ, ಬರೀ ಬಡ್ಡಿಯಲ್ಲಿಯೇ ನಮ್ಮದು ಕಟ್ಟುವುದೇ ಆಗುತ್ತದೆ. ನಮಗೆ ಎಲ್ಲಿ ಕ ಬಡ್ ಒಡವೆ ತಗೊಳ್ಬೇಕು, ಬಡ್ಡಿ ಟ್ರಿಪ್ಪಿಗೆ ಹೋಗಬೇಕು, ಅದೆಲ್ಲ ಬೇಡ. ಬರೀ ಹೋಗಬೇಕು, ಎಲ್ಲರೂ ಒಳ್ಳೆಯ ಲೈ ನಮ್ಮ ಜೀವನವನ್ನು ಮಾಡಬೇಕು. ಅದೆಲ್ಲ ನಮ್ಮ ಜೀವನದ ಒಂದು ಪಾರ್ಟ್, ಅದು ಬೇಕೇ ಬೇಕು. ಆದರೆ ನಮ್ಮ ದುಡಿಯುವುದು ಅಷ್ಟೇ ಇಂಪಾರ್ಟೆಂಟ್. ನಾವು ಒಳ್ಳೆಯದು ಮಾಡಿ ದುಡಿದು ಸಾಲವನ್ನು ತೀರಿಸಿ ತೀರಿಸುವ ಶಕ್ತಿ ಇದ್ದರೆ ಮಾತ್ರ ನಾವು ಸಾಲ ಮಾಡಬೇಕು. ಈಗ ಸಾಲ ಮಾಡೋದು ಹಾಗೆ ಬಿಸ್ನೆಸ್ ಮಾಡುವವರು ಆ ಬಿಸ್ನೆಸ್ ಹೇಗೆ ಉತ್ತಮಗೊಳ್ಳಬೇಕು, ರೈತರು ಅದು ನಮ್ಮ ಬೆಳೆಯನ್ನು ಹೇಗೆ ಉತ್ತಮಗೊಳ್ಳಬೇಕು, ಅದರಲ್ಲಿಯೇ ಚಿಂತೆ ಇರುತ್ತದೆ ಅವರಿಗೆ. ಆದರೂ ಕೆಲವೊಮ್ಮೆ ದೃಷ್ಟಿಯಿಂದ ಅದು ಒಳ್ಳೆಯದಾಗುವುದಿಲ್ಲ. ಆ ದೃಷ್ಟಿಯನ್ನು ಹೇಗೆ ತೆಗೆಯಬೇಕು, ಅದಕ್ಕೆ ಸಿಂಪಲ್ ಆದ ಒಂದು ರೆಮಿಡೀಸನ್ನು ಹೇಳು. ಈಗ ಅದು ನಮಗೂ ಆಗಿದೆ, ಆ ಆದ್ದರಿಂದ ನಾನು ಹೇಳುವುದು ಇದಕ್ಕೆ ಇದೇ ದಿನ, ಇದೇ ವಾರ, ಇದೇ ಅಂತ ಏನೂ ಇಲ್ಲ. ಯಾವ ದಿನ ಬೇಕಾದರೂ ಮಾಡಬಹುದು, ಯಾವ ದಿನವೂ. ಅದಕ್ಕೆ ಬೆಳಿಗ್ಗೆ ಮಾತ್ರ ಮಾಡಬಾರದು, ಇದಕ್ಕೆ ಸಂಜೆ ಗೋಧೂಳಿಯ ಸಮಯದಲ್ಲಿ ಮಾತ್ರ ಮಾಡಬೇಕು. ಈಗ ಏನು ಮಾಡಬೇಕು ಅಂದರೆ, ಗೋಧೂಳಿಯ ಟ ಸಮಯದಲ್ಲಿ ನಾವು ಪೂಜೆ ಮಾಡಿ ಎಲ್ಲ ಮನೆಯ ದೇವರಿಗೆ ಪೂಜೆ ಮಾಡಿದ ನಂತರ ಗೋಧೂಳಿ ಸಮಯದಲ್ಲಿ ಮಾತ್ರ ಮಾಡಬೇಕು. ಆ ಸಮಯ ಐದೂವರೆಯಿಂದ ಎಂಟು ಗಂಟೆಯವರೆಗೆ. ಆ ಸಮಯದಲ್ಲಿ ನಾವು ಎಲ್ಲ ಪೂಜೆಯೆಲ್ಲ ಆದ ಮೇಲೆ ನಾವು ಇದನ್ನು ಮಾಡಬೇಕು. ಅದು ಅದು ಹೇಗೆ ಮಾಡುವುದೆಂದರೆ, ಎಲ್ಲರ ಮನೆಯಲ್ಲೂ ಅಡುಗೆ ಮನೆಯಂತೂ ಇದ್ದೇ ಇದೆ. ಅಡುಗೆ ಮನೆಯಲ್ಲಿ ಸಾಸಿವೆ ಡಬ್ಬೆಯಂತೂ ಇದ್ದೇ ಇರುತ್ತದೆ. ಆ ಸಾಸಿವೆ ಡಬ್ಬಿಗೆ ನಿಮ್ಮ ಬೆರಳುಗಳನ್ನು ಹಾಕಿ ಎಷ್ಟು ಬರುತ್ತದೆ ನೋಡಿ, ಅಷ್ಟೇ ಸಾಸಿವೆಯನ್ನು ತೆಗೆದು ಅದನ್ನು ಎಡಗೈಗೆ ಹಾಕಿ ಬಲಗೈ ನಿಮ್ಮ ನಿಮ್ಮ ಬಲಗೈಯಿಂದ ಎಡಗೈಗೆ ಹಾಕಬೇಕು. ಎಡಗೈಗೆ ಹಾಕಿ ನೀವು ಸಾಸಿವೆಯನ್ನು ಹಾಕ ಸಾಸಿವೆಯನ್ನು ಹಾಕಬೇಕಾಗುತ್ತದೆ. ಇದು ಐದು ಗಂಟೆ ಗೋಧೂಳಿ ಸಮಯದಲ್ಲಿ ನೆನಪಿಟ್ಟುಕೊಂಡು ಮಾಡಿ.
ತುಳಸಿ ಕಟ್ಟೆಗೆ ದೀಪ ಹಚ್ಚಿ ನಂತರ ನಾವು ಇದನ್ನು ಮಾಡಬೇಕು.
ಬೆಳಿಗ್ಗೆ ಯಾವ ಕಾರಣಕ್ಕೂ ಬೆಳಿಗ್ಗೆ ಮಾಡಬಾರದು.
ನಾವು ಮನೆಯ ಒಳಗೆ ನೋಡಿ ಕೈಯಲ್ಲಿರುವ ಸಾಸಿವೆಗೆ, ಎಡಗೈಯಲ್ಲಿರುವ ಸಾಸಿವೆಗೆ ಬಲಗೈಯ ಹೆಬ್ಬೆರಳಿನಿಂದ ಅದನ್ನು ಚೆನ್ನಾಗಿ ತಿಕ್ಕಿ
ಇದು ಪೂಜೆಯೆಲ್ಲ ಆದ ಮೇಲೆಯೇ ಮಾಡಬೇಕು. ಪೂಜೆಯೆಲ್ಲ ಆದ ಮೇಲೆ.
ತಿಕ್ಕಿ ತಿಕ್ಕಿ ಎಲ್ಲರ ಹೆಸರನ್ನು, ಯಾರಿಂದ ಸಾಲ ತಗೊಂಡಿದ್ದೀರಾ ಅವರೆಲ್ಲರ ಹೆಸರನ್ನು ಹೇಳಿ, ಎಷ್ಟು ಸಾಲ ತಗೊಂಡಿದ್ದೀರಾ ಅದನ್ನು ಹೇಳಿ, ಅವರಿಗೆ ಎಲ್ಲ ಕೊಟ್ಟಿದೆ ಎಂದು ಹೇಳಿ ನೀವು ಮತ್ತೆ ಹಿಂದುಗಡೆ ಅದನ್ನು ಚೆಲ್ಲಬೇಕು. ಹಿಂದುಗಡೆ ಚೆಲ್ಲಿದ ನಂತರ ಸೀದಾ ಮನೆಯ ಒಳಗೆ ಹೋಗಿ ಕೈಕಾಲು ತೊಳೆಯಿರಿ. ಕೈಕಾಲು ತೊಳೆದು ನಂತರ ಮನೆಯ ಹೊರಗೆ ನೋಡಬಹುದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.